ಬಳ್ಳಾರಿಯಲ್ಲಿ ಇಡಿ ಅಧಿಕಾರಿಗಳು ಶಾಸಕರು ಹಾಗೂ ಸಂಸದರ ಮನೆ ಮೇಲೆ ದಾಳಿಯನ್ನ ನಡೆಸಿ ದಾಖಲೆಗಳನ್ನು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಚಿನ್ನ ಪತ್ತೆಯಾಗಿದೆ. ಶಾಸಕರೊಬ್ಬರ ನಿವಾಸದಲ್ಲಿ ಕೋಟ್ಯಂತರ ಮೌಲ್ಯದ ಚಿನ್ನಾಭರಣಗಳು ಪತ್ತೆಯಾಗಿದೆ. ಅದನ್ನ ಇಡಿ ಅಧಿಕಾರಿಗಳು ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ಶಾಸಕರೊಬ್ಬರ ಮನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗೋಲ್ಡ್ ಪತ್ತೆಯಾಗಿದೆ ಅಂತ ಗೊತ್ತಾಗ್ತಾ ಇದೆ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕೋಟ್ಯಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳು ಪತ್ತೆಯಾಗಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ಇಡಿ ಅಧಿಕಾರಿಗಳು ನಡೆಸಿರುವಂತಹ ದಾಳಿಯ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಚಿನ್ನ ಪತ್ತೆಯಾಗಿದೆ ಅಂತ ಗೊತ್ತಾಗ್ತಾ ಇದೆ. ಇದರ ಬಗ್ಗೆ ಅಪ್ಡೇಟ್ಸ್ ಗಳೇನೆಲ್ಲ ಸಿಗ್ತಾ ಇದೆ ಕಿರಣ್?
ಖಂಡಿತ ಮಧುಕರ್, ವಾಲ್ಮೀಕಿ ನಿಗಮ ಹಗರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಕೈಗೊಂಡಿದ್ದಕ್ಕಂಥ ಇಡಿ ಅಧಿಕಾರಿಗಳು ದಾಳಿಯನ್ನ ಮುಂದುವರಿಸಿದ್ದಾರೆ. ಮುಂದುವರೆದ ಭಾಗವಾಗಿ ಬಳ್ಳಾರಿ ಸೇರಿದಂತೆ ಬೆಂಗಳೂರಿನಲ್ಲೂ ಸಹ ದಾಳಿ ನಡೆಸ್ತಿರ್ತಕ್ಕಂಥದ್ದು. ಶಾಸಕರು ಒಂದು ಪ್ರಾಥಮಿಕವಾಗಿ ಮಾಹಿತಿ ಬರ್ತಾ ಇರ್ತಕ್ಕಂಥದ್ದು, ಬಳ್ಳಾರಿಯ ಶಾಸಕರೊಬ್ಬರ ಮನೆ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣ ಪತ್ತೆಯಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಈ ಹಗರಣದಲ್ಲಿ ಕೆಲವು ಗಟ್ಟಿ ಚಿನ್ನಗಳನ್ನ ಆಗಿ ಕನ್ವರ್ಟ್ ಮಾಡಲಾಗಿತ್ತು. ಆ ಗಟ್ಟಿ ಚಿನ್ನಗಳೇನಾದ್ರೂ ಪತ್ತೆಯಾಗಿದೆಯಾ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಶಾಸಕರೊಬ್ಬರ ಮನೆಯಲ್ಲಿ ಅಪಾರ ಪ್ರಮಾಣದ ಗೋಲ್ಡ್ ಪತ್ತೆಯಾಗಿರ್ತಕ್ಕಂಥದ್ದು, ಅದನ್ನ ಎಣಿಸೋ ಕಾರ್ಯವನ್ನ ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದರ ತೂಕ ಮಾಡೋದಕ್ಕೆ ಅಕ್ಕಸಾಲಿಗರನ್ನು ಸಹ ಕರೆಸೋ ಪ್ರಯತ್ನವನ್ನ ಇಡಿ ಅಧಿಕಾರಿಗಳು ಮಾಡ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಮನೆಯನ್ನ ಸಂಪೂರ್ಣವಾಗಿ ಜಾಲಾಡಲಾಗ್ತಾ ಇದೆ. ಮುಖ್ಯವಾಗಿ ಭರತ್ ರೆಡ್ಡಿ ಆಗಿರ್ಬೋದು, ಶ್ರೀನಿವಾಸ್ ಆಗಿರ್ಬೋದು, ಕಂಪ್ಲಿ ಗಣೇಶ್ ಆಗಿರ್ಬೋದು, ಸಂಸದ ತುಕಾರಾಮ್ ಆಗಿರ್ಬೋದು, ಎಲ್ಲರ ಮನೆಯನ್ನ ಸರ್ಚ್ ಮಾಡಲಾಗ್ತಾ ಇದೆ, ದಾಖಲೆಗಳ ಪರಿಶೀಲನೆ ಮಾಡಲಾಗ್ತಾ ಇರ್ತಕ್ಕಂಥದ್ದು. ನಾಗೇಂದ್ರ ಅವರ PA ಅವ್ರ ಮನೆಯಲ್ಲೂ ಸಹ ಸರ್ಚ್ ಆಪರೇಷನ್ ನಡೀತಾ ಇರ್ತಕ್ಕಂಥದ್ದು. ಈ ನಡುವೆ ಶಾಸಕರೊಬ್ಬರ ಮನೆಯಲ್ಲಿ ಅಪಾರ ಪ್ರಮಾಣದ ಗೋಲ್ಡ್ ಪತ್ತೆಯಾಗಿರ್ತಕ್ಕಂಥದ್ದು, ಕೋಟ್ಯಾಂತರ ಮೌಲ್ಯದ ಗೋಲ್ಡ್ ಅನ್ನ ಪತ್ತೆಯಾಗಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಇವರೆಲ್ಲರೂ ಸಹ ಹಣವನ್ನ ಹೈದರಾಬಾದ್ನ ಫಸ್ಟ್ ಫೈನಾನ್ಸ್ ಬ್ಯಾಂಕಿಗೆ ವರ್ಗಾವಣೆ ಮಾಡಿರ್ತಾರೆ. ಅಲ್ಲಿನ ಆರೋಪಿ, ಬ್ಯಾಂಕ್ ಅಧ್ಯಕ್ಷ ಆಗಿದ್ದಂಥ ಆರೋಪಿ ಚಿನ್ನದ ಗಟ್ಟಿಗಳಾಗಿ ಕನ್ವರ್ಟ್ ಮಾಡಿದ್ದ ಆ ಹಣವನ್ನೆಲ್ಲವನ್ನು ಸಹ ಅದನ್ನ ಕೆಲವನ್ನ ಸೀಸ್ ಮಾಡಲಾಗಿತ್ತು, ಆ ಚಿನ್ನದ ಗಟ್ಟಿಗಳನ್ನ. ನಂತರ ಆ ಗಟ್ಟಿಗಳೇನಾದ್ರೂ ಇಲ್ಲಿ ತೆಗೆದುಕೊಂಡ್ರ ಅನ್ನೋ ಅನುಮಾನ ಕೂಡ ಇಡಿ ಅಧಿಕಾರಿಗಳು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಈಗ ಸರ್ಚ್ ಆಪರೇಷನ್ ಇನ್ನೂ ಸಹ ಮುಂದುವರೆದಿರ್ತಕ್ಕಂಥದ್ದು. ಇಡಿ ಶೋಧ ಕಾರ್ಯ ಮುಂದುವರೆದಿದೆ. ಬಳ್ಳಾರಿಯ 5 ಸ್ಥಳಗಳಲ್ಲಿ, ಬೆಂಗಳೂರಿನ 3 ಸ್ಥಳಗಳಲ್ಲಿ ಎಲ್ಲಾ ಕಡೆ ಸಹ ಸರ್ಚ್ ನಡೀತಾ ಇರ್ತಕ್ಕಂಥದ್ದು. ಎಲ್ಲೆಲ್ಲಿ ಹಣ ಮಿಸ್ಯೂಸ್ ಆಗಿದೆ, ಹೇಗೆ ಹಂಚಿಕೆ ಆಗಿತ್ತು, ಯಾರಿಗೆಲ್ಲ ಹೋಗಿದೆ ಅನ್ನೋದು ಕೆಲವು ಡೈರಿಗಳು ಮತ್ತೆ ಲೀಸ್ಟ್ಗಳು ಪತ್ತೆ ಆಗಿತ್ತು. ನಾಗೇಂದ್ರ PA Govardhan ಏನು ಒಂದು ಚೀಟಿಯಲ್ಲಿ ಬರೆದಿಟ್ಟಿದ್ದ ಎಲ್ಲ ಮಾಹಿತಿ ಕೂಡ ಇಡಿ ಅಧಿಕಾರಿಗಳೇ ಸಿಕ್ಕಿರ್ತಕ್ಕಂಥದ್ದು. ಒಂದ್ ಕಡೆ ನಾಗೇಂದ್ರ ಅವರ ಈ ಹಿಂದೆ ಕೂಡ ಅವರನ್ನ ಸಂಪೂರ್ಣವಾಗಿ ವಿಚಾರಣೆ ಮಾಡಿದ್ರು, ಸಾಕಷ್ಟು ಅವ್ರ ಮನೆಯನ್ನ 3 ದಿನಗಳ ಕಾಲ ಶೋಧ ಮಾಡಿದ್ರು. ಇವತ್ತು ಬೆಳಗ್ಗೆ ನಡೆದಿರ್ತಕ್ಕಂಥ ದಾಳಿಯಲ್ಲೂ ಸಹ ಶಾಸಕರು ಸಂಸದರಿಗೆ ಶಾಕ್ ಕೊಟ್ಟು ಅವರ ಮನೆಯನ್ನ ಪರಿಶೀಲನೆ ನಡೆಸಲಾಗ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಏನೆಲ್ಲ ಲೀಡ್ ಸಿಕ್ತು, Nagendra ಮನೆ ಆಗಿರ್ಬೋದು, ಆ ಅಧಿಕಾರಿಗಳ ಮನೆ ಆಗಿರ್ಬೋದು, ಪದ್ಮನಾಭ ಸೇರಿದಂತೆ ಅವ್ರ ಮನೆ ಎಲ್ಲ ರೈಡ್ ಮಾಡಿದಾಗ ಕೆಲವು ದಾಖಲೆಗಳು ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಸಿಕ್ಕಿತ್ತು.
Okay
ಅದರ ಮುಂದುವರೆದ ಭಾಗವಾಗಿ ಇವತ್ತು ಸಂಸದರು ಶಾಸಕರ ಮನೆ ಮೇಲೆ ದಾಳಿ ನಡೆಸಿ ಈಗ ಪರಿಶೀಲನೆ ನಡೆಸಲಾಗ್ತಾ ಇತ್ತು. ಪ್ರಾಥಮಿಕ ಮಾಹಿತಿ ವೇಳೆ ಅಪಾರ ಪ್ರಮಾಣದ ಗೋಲ್ಡ್ ಪತ್ತೆಯಾಗಿರೋದು ಗೊತ್ತಾಗಿರ್ತಕ್ಕಂಥದ್ದು. ಮಧುಕರ್.
okay, thank you Kiran ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.